ಹಾಯ್ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ನೋಡೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಭೂಮಿ ಅಜಿತ್ಗೋಸ್ಕರ ಇಷ್ಟೊಂದು ಎಲ್ಲ ಕೆಲಸಗಳನ್ನು ಕೂಡ ಅಷ್ಟು ಅಚ್ಚುಕಟ್ಟಾಗಿ ಮಾಡ್ತಾಳೆ. ಹೆಂಡತಿಯಾಗಿ, ಮನೆ ಸೊಸೆಯಾಗಿ, ನಾದಿನಿಯಾಗಿ, ಅತ್ತಿಗೆಯಾಗಿ ಎಲ್ಲಾ ಪಾತ್ರನೂ ಕೂಡ ಅಷ್ಟು ಅಚ್ಚುಕಟ್ಟಾಗಿ ನಿರ್ವಹಿಸೋದನ್ನ ನೋಡಿ ಅಜಿತನ್ಗೆ ಎಲ್ಲೋ ಒಂದ್ ಕಡೆ ಕಳೆದೋಗ್ತಾರೆ. ಅವಳ ಬಗ್ಗೆ ಅಗಾಧವಾದ ಪ್ರೀತಿ ಬರ್ತದೆ. ಅದಕ್ಕೋಸ್ಕರ ಅವಳಿಗೆ ಏನಾದ್ರೂ ಒಂದು ಪಾರ್ಟಿ ಕೊಡ್ಬೇಕು, ಜೊತೆಗೆ ನನ್ನ ಪ್ರೇಮ ನಿವೇದನೆ ಮಾಡ್ಕೋಬೇಕು ಅಂತ ಹೇಳಿ ಎಲ್ಲಾ ರೀತಿ ಸಿದ್ಧತೆನ ಅಜಯ್ ಸತ್ಯನನ್ಗೆ ಹೇಳಿ ಮಾಡಿಸ್ತಾರೆ ಪಾಪ. ಆ ಮಾಡಿಸಿ ಅವಳಿಗೆ ಇಷ್ಟವಾದಂತ ಮಲ್ಲಿಗೆ ಹೂವು, ಪಾನಿಪುರಿ ಮತ್ತೆ ಚಲನಚಿತ್ರ ಪ್ರತಿಯೊಂದನ್ನು ಕೂಡ ಎಲ್ಲಾ ವ್ಯವಸ್ಥೆನೂ ಅಚ್ಚುಕಟ್ಟಾಗಿ ಮಾಡಿರ್ತಾರೆ. ಆನಂತರ ಅದೇ ರೀತಿನಲ್ಲಿ ಅವನ ಪ್ರೇಮ ನಿವೇದನೆ ಮಾಡ್ಕೊಳ್ತಾನೆ. ನಾನು ತುಂಬಾನೇ ಇಷ್ಟಪಡ್ತೀನಿ ನಿನ್ನ, ನಾನು ನಿನ್ನ ಜೊತೆ ಸಂಸಾರ ಪ್ರಾರಂಭ ಮಾಡ್ಬೇಕು, ನಿನ್ನ ಜೊತೆನಲ್ಲಿ ಜೊತೆ ಜೊತೆಯಾಗಿ ಜೀವನ ಪ್ರಯಾಣವನ್ನ ಬೆಳೆಸ್ಬೇಕು, ನನ್ನ ಜೊತೆ ನೀನ್ ನನ್ನ ಕೊನೆ ಉಸಿರಿರುವವರೆಗೂ ಕೂಡ ನನ್ನ ಜೊತೆಯಾಗಿರ್ಬೇಕು ಅಂತೇಳಿ ಪ್ರೇಮ ನಿವೇದನೆ ಮಾಡ್ಕೋತಾನೆ. ಅಷ್ಟು ಸಣ್ಣ ಅಷ್ಟೊತ್ತಿಗಾಗ್ಲೇ ದೇವಿ ಕುತಂತ್ರದಿಂದ ಅಪ್ಪುನ ಕಳ್ಸ್ಬಿಟ್ಟಿರ್ತಾಳೆ. ಹೇಗಾದ್ರೂ ಮಾಡ ಇಬ್ಬರದು ನಿಜವಾದ ಮದ್ವೆನ, ಕಾಂಟ್ರಾಕ್ಟ್ ಮದ್ವೆನ ತಿಳ್ಕೊಂಡ್ ಬರ್ಬೇಕು ನೀನು ಅಂತೇಳಿ. ಈ ಅಪ್ಪು ಕಾಯ್ತಾ ಇರ್ತಾಳೆ, ಹೌದು ಅತ್ತೆ ಬಿಡೋದಿಲ್ಲ ಅಂತೇಳಿ ಬಂದು ನಿಂತಿರ್ತಾಳೆ. ನೋಡೋದನ್ನ ಭೂಮಿ ನೋಡ್ಬಿಡ್ತಾಳೆ. ಭೂಮಿ ನೋಡಿ ಸುಳ್ಳು ಅಂತ ಭೂಮಿ ಭಾವಿಸ್ತಾಳೆ. ಸುಳ್ಳು ಅಂತ ಭಾವಿಸ್ಬಿಟ್ಟು ಅಜಿತನ್ನ ನಾಟಕ ಆಡ್ತಾ ಇದ್ದಾನೆ ಅಂತ ಹೇಳಿ ತಿಳ್ಕೊಳ್ತಾಳೆ. ಪಾಪ ಆತನ ನಿಜವಾಗ್ಲೂ ಕೂಡ ಆತ್ಮಪೂರ್ವಕವಾಗಿ ಅವಳನ್ನ ಪ್ರೀತಿಸ್ತಾ ಇರ್ತಾನೆ, ಅಷ್ಟು ಹಚ್ಕೊಂಡಿರ್ತಾನೆ. ಹಾಗಾಗಿ ಸತ್ಯನೂ ಕೂಡ ಪದೇ ಪದೇ ಹೇಳೋಗಿರ್ತಾರೆ, ಹಿಂಜರ್ಕೋಬೇಡ, ಹಿಂಜರಿಬೇಡ ಅಜಿತ, ಈ ಸಂದರ್ಭ ಬಿಟ್ಟರೆ ನಿನಗೆ ಬೇರೆ ಇನ್ಯಾವ ಸಂದರ್ಭನೂ ಕೂಡ ಸಿಗೋದಿಲ್ಲ. ನಿನ್ನ ಮನಸ್ಸಿನಲ್ಲಿ ಅಂತರಾಳದಲ್ಲಿರುವಂಥದ್ದನ್ನ ಆ ಎಲ್ಲ ಇಷ್ಟಗಳನ್ನು ಕೂಡ ಅವಳ ಮುಂದೆ ನೀನು ಹೇಳ್ಕೊಡ್ಬೇಕಿವತ್ತು ಅಂತ ಹೇಳಿ ಹೇಳೋಗಿರ್ತಾರೆ, ತಾಕೀತ್ ಮಾಡೋಗಿರ್ತಾರೆ. ಅದೇ ಸಂದರ್ಭದಲ್ಲಿ ಅವರೆಲ್ಲ ಪಾಪ ಊಟ ಬಡಿಸೋರೆಲ್ಲ ಇರ್ತಾರಲ್ಲ, ಬಂದ್ರಪ್ಪ ಊಟ ಬಡಿಸಿ ಅಂತ ಹೇಳಿ ಕರೀತಾರೆ ಸತ್ಯಣ್ಣ. ಕರೆದಾಗ ಭೂಮಿ, ಸತ್ಯಣ್ಣ ನೀವು ಇರಿ ಊಟಕ್ಕೆ, ಇದೇನಿದು ಹೊಸದಾಗಿ ನೀವು ಬಿಟ್ಬಿಟ್ಟು ಹೋಗ್ತಾ ಇರೋದು? ಇಲ್ಲಮ್ಮ, ನಮ್ಗಿಲ್ಲಿ ಏನು ಕೆಲ್ಸ ಇಲ್ಲ, ಯಾಕೆಂದ್ರೆ ನಾವು ಬ್ರಹ್ಮಚಾರಿಗಳು, ಬ್ರಹ್ಮಚಾರಿಗಳು ಬಂದು ಸಂಸಾರ ದೇವ್ರ ಮುಂದೆ ನಿಂತ್ಕೋಬಾರ್ದು ಅಂತ ಹೇಳಿ ಹೊರಟು ಬಿಡ್ತಾರೆ. ಸರಿ, ಬಂದವರು ಊಟ ಎಲ್ಲ ಸಿದ್ಧತೆ ಮಾಡಿ ಹೊರಡ್ತಾರೆ. ಆ ಹೊರಟ ಮೇಲೆ ಇಲ್ಲಿ ಅಪ್ಪುನ ಎಲ್ಲ ಸಿದ್ಧತೆ ಪ್ರತಿಯೊಂದು ತಾಕೀತ್ ಮಾಡಿ ಕಳಿಸ್ತಾಳೆ ದೇವಿಯಾನಿ. ನೋಡು ಅಪ್ಪು, ಯಾಕೆಂದ್ರೆ ನಮ್ಗೆ ಅನುಮಾನ ಬರ್ತಾ ಇದೆ, ನೋಡು ಎಷ್ಟೆಲ್ಲ ನಾಟಕ ಆಡ್ತಾರೆ, ಹೌದಲ್ವಾ? ಮನಸ್ವಿನಿ ಅಂತ ಬಂದ್ಲು, ಅವಳು ಮೋಸ ಮಾಡೋದ್ಲು, ಹೀಗೆ ಭೂಮಿ ಬಂದಿದ್ದಾಳೆ, ಇವಳು ಏನಾರ ಮೋಸ ಮಾಡ್ಬಿಟ್ಟೋದ್ರೆ ಅಂತ ಅಪ್ಪು, ಅದಕ್ಕೋಸ್ಕರ ಅಜಿತ ಚೆನ್ನಾಗಿರ್ಬೇಕಲ್ವಾ, ಹಾಗಾಗಿ ಹೌದು ಅತ್ತೆ, ನನಗೂ ಅದೇ ಅನಿಸುತ್ತೆ, ಇವತ್ತು ಕಂಡು ಹಿಡ್ದೇ ಹಿಡಿತೀನಿ ನೋಡತ್ತೆ ಅಂತ ಹೇಳ್ತಾರೆ. ಆದ್ರೆ ದೇವಿಯಾನಿ ಮಾಡ್ತಿರೋ ಕುತಂತ್ರನೇ ಬೇರೆ, ತನ್ನ ಮಗಳನ್ನ ಅಜಿತನ ಹೆಂಡತಿ ಮಾಡ್ಬೇಕು ಅಂತ ಹೇಳಿ. ಆದ್ರೂ ಈ ಅಪ್ಪು ದಡ್ಡಿಯಂಗೆ ನಿಜ ಅಂತ ನಂಬ್ಕೊಂಡು ಬರ್ತಾಳೆ. ಬಂದಲ್ಲಿ ಗಿಡದ ಮನೇಲಿ ನಿಂತ್ಕೊಂಡಿರ್ತಾಳೆ. ಅದೇ ಸಮಯಕ್ಕೆ ಅಜಿತ್ ಪಾಪ ಅಜಿತ್ ನೋಡಿರೋದೇ ಇಲ್ಲ, ಅವಳನ್ನ ಒಂದ್ ಅವಳ ಕಡೆಗೆ ನೋಡಿರೋದಿಲ್ಲ. ಅಜಿತ್ ಮನಸ್ಸಲ್ಲಿ ಅನ್ಕೊಳ್ತಾರೆ, ಇದೇ ಸರಿಯಾದ ಸಮಯ ನನ್ನ ಪ್ರೀತಿನ ನಿವೇದನೆ, ನನ್ನ ಪ್ರೇಮ ನಿವೇದನೆ ಮಾಡ್ಕೊಳಕ್ಕೆ ಅಂತೇಳಿ ದೊಡ್ಡದೊಂದು ಕೆಂಪು ಗುಲಾಬಿ ಆ ಇದನ್ನ ಗುಚ್ಛನ ಹಿಡ್ಕೊಂಡು ಮಂಡಿಯೂರಿ ಆ ಉಂಗ್ರ ಬಿಚ್ಚಿ ತನ್ನ ಪ್ರೇಮ ನಿವೇದನೆ ಮಾಡ್ಕೊಳ್ತಾನೆ. ಭೂಮಿ, ನಾನ್ ನಿನ್ನನ್ನ ತುಂಬಾ ಪ್ರೀತಿಸ್ತೀನಿ, ನನ್ನ ಜೀವನದ ಕೊನೆ ಉಸಿರುವರೆಗೂ ನನ್ಗೆ ಯಾಕೆಂದ್ರೆ ನೀನ್ ಇಲ್ಲದ ಗಳಿಗೆಯನ್ನ ನನಗೆ ನೆನ್ಕೊಳಕ್ಕೂ ಕೂಡ ಭಯ ಆಗ್ತದೆ, ಜ್ಞಾಪಿಸ್ಕೊಳಕ್ಕೂ ಕೂಡ ನನಗೆ ಕಷ್ಟ ಅನ್ನಿಸ್ತಾ ಇದೆ. ನೀನ್ ಇಲ್ಲದ ಒಂದು ಗಳಿಗೆನೂ ಕೂಡ ಕಳೀಲಿಕ್ಕೆ ನನ್ ಕೈಲಿ ಸಾಧ್ಯ ಇಲ್ಲ ಭೂಮಿ. ನಾನು ನಿನ್ನ ಜೊತೆ ಜೀವನ ಪರ್ಯಂತ, ಜೀವನದ ಕೊನೆ ಉಸಿರಿರೋವರೆಗೂ ನಿನ್ನ ಜೊತೆ ಜೊತೆಯಾಗಿ ಹೆಜ್ಜೆ ಹಾಕ್ತಾ, ನಿನ್ನ ಗಂಡನಾಗಿ ನೀನ್ ನನ್ನ ಹೆಂಡತಿಯಾಗಿ ಜೊತೆಯಾಗಿ ನಡಿಬೇಕು ಅನ್ನೋದೇ ನನ್ನ ಆಸೆ ಭೂಮಿ. ನನ್ನ ಪ್ರೀತಿಯನ್ನ ಒಪ್ಕೋ, I love you ಭೂಮಿ ಅಂತ ಹೇಳ್ತಾರೆ. ಹೇಳ್ತಿದ್ದಾಗೇನೆ ಭೂಮಿ ಒಂದು ಕ್ಷಣ ಹಾಗೆ ನಿಂತ್ಕೊಳ್ತಾಳೆ ಸ್ತಬ್ಧವಾಗಿ. ಅವಳು ಸ್ತಬ್ಧವಾಗಿ ನಿಂತ್ಕೊಳ್ತಿದ್ದಾಗೇನೆ ಅಜಿತ್, ಇದೇನಿದು, ಇವಳು ಸುಮ್ಮನೆ ಇದ್ದಾಳಲ್ಲ, ಒಪ್ಕೊಳ್ತಾನೆ ಇಲ್ವಲ್ಲ ಅಂತ ಹೇಳಿ ಆ ಉಂಗ್ರ ಮತ್ತೆ ಆ ಹೂಗುಚ್ಛ ಎರಡನ್ನೂ ಕೂಡ ಈಸ್ಕೊಂಡು ಹಿಂಗ್ ಇಟ್ಕೊಳ್ತಾಳೆ. ಇಟ್ಕೊಂಡು ಆ ಕ್ಷಣದಲ್ಲಿ ಅಪ್ಪು ನೋಡ್ಬಿಡ್ತಾಳೆ. ಅಪ್ಪು ನೋಡಿದ್ದೆ ತಕ್ಷಣ, ಸಾಹೇಬ್ರೆ ನನಗೂ ಕೂಡ ನೀವಂದ್ರೆ ಬಹಳನೇ ಇಷ್ಟ, ನನಗೆ ತುಂಬಾನೇ ಇಷ್ಟ, ನೀವ್ ಹೇಳ್ಕೊಳ್ತಾ ಇದ್ದೀರ, ನಾನು ಹೇಳ್ಕೊಳ್ತಾ ಇಲ್ಲ ಅಷ್ಟೇ, ನಾನು ನಿಮ್ಮನ್ನ ತುಂಬಾ ಪ್ರೀತಿಸ್ತೀನಿ, ಅಂತರಾಳದಲ್ಲಿ ನನಗೆ ಅಷ್ಟೊಂದು ನಿಮ್ ಮೇಲೆ ಪ್ರೀತಿ ಉದುಗು ನಿಂತಿದೆ, ನಾನು ಕೂಡ ನಿಮ್ಮನ್ನ ಜೀವನ ಕೊನೆ ಉಸಿರಿವರೆಗೂ ಕೂಡ ನಾನು ನಿಮ್ಮನ್ನ ಬಿಟ್ಟಿರ್ಲಾರೆ, ನಿಮ್ಮ ಜೊತೆ ನನ್ನ ಕತೆ ಸಾಹೇಬ್ರೆ ಅಂತ ಹೇಳಿ ಹೇಳ್ತಾಳೆ. ಆ ಹೇಳಿದ್ದ ಆ ಕ್ಷಣದಲ್ಲೇ ಇವಳು ಅಪ್ಪು, ಇದೇನಿದು ಈ ಅಜಿತ, ಇವನ್ಗೆ ಏನ್ ಬಂದಿದೆ, ಮನೆಯಲ್ಲೂ ಹಂಗೆ ಏನು ರೋಮಿಯೋ ಜೂಲಿಯೆಟ್ ಆಡ್ದಂಗ ಆಡ್ತಾರೆ ಇಬ್ರು, ಇಲ್ಲೂ ಹಿಂಗ ಮಂಡಿಯು ಅವಳಿಗೆ ಹೋಗ್ಲಿ ಕೇವಲ ಟೀನವಳಿಗೆ ಇಷ್ಟೊಂದು, ಅಯ್ಯೋ ತು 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 ನೋಡಕ್ಕಾಗಲ್ಲಪ್ಪ, ಅತ್ತೇನೋ ಏನು ಕಾರು ಕಳ್ಸಿದ್ಲು ಅಂತೇಳಿ ಓಡೋಟೋಗ್ತಾಳೆ. ಆ ಓಡೋಟೋದ ತಕ್ಷಣ ಇಲ್ಲಿ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಅಜಿತ ಅವಳನ್ನ ಅಪ್ಕೊಳಕ್ ಹೋಗ್ತಾನೆ ಪ್ರೀತಿಯಿಂದ ಹಂಗಂತಿದ್ದಾಳೆ. ಅಪ್ಕೊಳಕ್ ಹೋಗ್ತಿದ್ದಾಗೇನೆ ಭೂಮಿ, ಸಾಹೇಬ್ರೆ ನಾನು ಎಷ್ಟ್ ಚೆನ್ನಾಗ್ ನಾಟಕ ಆಡ್ದೆ ಹೌದಲ್ಲ, ನೋಡಿ ನಾನೇ ಗೆದ್ದಿದ್ದು. ಅದಕ್ಕೆ ಅಜಿತ ಆಶ್ಚರ್ಯವಾಗಿ ನೋಡ್ತಾನೆ. ಮತ್ತೆ ಭೂಮಿದು, ಸಾಹೇಬ್ರೆ ಅಪ್ಪು ಬಂದಿದ್ಲು, ಅಪ್ಪು ನಿಂತ್ಕೊಂಡು ನೋಡ್ತಾ ಇದ್ಲು ಗೊತ್ತಾ, ಅದಕ್ಕೆ ನಾನು ಹಂಗ ಆಕ್ಟ್ ಮಾಡಿದ್ದು, ಹೆಂಗಿತ್ತು ನನ್ನ ಆಕ್ಟು, ಚೆನ್ನಾಗಿತ್ತಾ ಅಂತಾಳೆ. ಅವಾಗ ಅಜಿತ ಸುಸ್ತು ಹೊಡೆದೋಯ್ತಾನೆ ಪಾಪ. ಈ ಕಡೆ ದೇವಯಾನಿ ಅಪ್ಪು ಬಂದು ಎಲ್ಲ ವಿಷಯನೂ ಹೇಳ್ತಿದ್ದಾಗೇನೆ ರೇಗಾಡ್ತಾಳೆ, ಏನಪ್ಪು ನಾನು ಏನು ಕಳ್ಸಿದ್ದು ನಿನ್ನನ್ನ, ಎಲ್ಲ ನೀರ್ನಲ್ಲಿ ಹೋಮ ಮಾಡ್ದಂಗಾಯ್ತು, ಏನು ತಿಳ್ಕೊಂಡ್ ಬರ್ದೆ ಹಂಗೆ ಬಂದಿದೀಯಲ್ಲ. ಅದಕ್ಕೆ ಅಪ್ಪು ಹೇಳ್ತಾರೆ, ಇಲ್ಲ ಅತ್ತೆ, ಅವನು ಅವನ್ ಪ್ರೇಮ ನಿವೇದನೆ ಮಾಡ್ಬೇಕಾದ್ರೆ ಇವಳು ಯಾಕೋ ಸುಮ್ನೆ ನಿಂತಿದ್ಲಪ್ಪ ಹಂಗಂತಿದ್ದಾಗೇನೆ ದೇವಿಯಾನಿ, ಹಂಗಾದ್ರೆ ಇದು ಸುಳ್ಳು ಮದ್ವೆ. ಮತ್ತೆ ಹೇಳ್ತಾಳೆ ಅಪ್ಪು, ಇಲ್ಲ ಅತ್ತೆ, ಆದ್ರೂ ಕೂಡ ಅಲ್ಲಿ ಯಾರಿರೋ ಇದಾರೆ, ನಾವು ನಾಟಕ ಆಡ್ತಾ ಇದೀವಿ, ಅದಕ್ಕೋಸ್ಕರ ನಾಟಕ ಆಡ್ಬೇಕು ಅನ್ನೋ ಅಂತ ಏನಾದ್ರೂ ಅವ್ರು ಉಪಾಯ ಮಾಡಿದ್ದೆ ಆಗಿದ್ರೆ ನಾನು ಅವ್ರ ಕಣ್ಣಿಗೆ ಕಾಣ್ಲಿಲ್ವಲ್ಲ ಅತ್ತೆ, ಯಾರು ಇರ್ಲಿಲ್ವಲ್ಲ. ಅದಕ್ಕೆ ಸಂಗ ದೇವಯಾನಿ ಅಂತಾಳೆ, ಹೌದಲ್ವಾ, ಇದೊಂಥರ ನಿಗೂಢ ಆಗ್ಬಿಟ್ಟಿದ್ಯಪ್ಪ, ನಮ್ಗೆ ಹೇಗ್ ಕಂಡುಹಿಡಿಬೇಕು ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ ಅಂತಾರೆ. ಸರಿ, ಭೂಮಿ ಆ ತರ ಅಂದ್ಮೇಲೆ ಅಜಿತ ಸುಮ್ಮನೆ ನಿಂತ್ಕೊಳ್ತಾನೆ ಪಾಪ. ಭೂಮಿ ಇದ್ದವಳು, ಸಾಹೇಬ್ರೆ ತುಂಬಾ thanks, ನನಗೆ ಪಾನಿಪುರಿ ಕೊಡ್ಸಿದ್ರಿ, ಮಲ್ಲಿಗೆ ಹೂವು ಎಲ್ಲಾ ತರದ ವ್ಯವಸ್ಥೆನೂ ಮಾಡಿದ್ರೆ, ಬನ್ನಿ ಊಟ ಮಾಡೋಣ, ನಾನಂತೂ ಪಾನಿಪುರಿ ತಿಂದು ಹೊಟ್ಟೆ ತುಂಬಿಸ್ಕೊಂಡಿದ್ದೀನಿ ಅಂತೇಳಿ ಇಬ್ರು ಊಟ ಮಾಡ್ತಾರೆ. ಊಟ ಮಾಡಾದ್ಮೇಲೆ ಅಜಿತ್ ಮೂವಿ ನೋಡೋಣ ಕೂತ್ಕೋ ಚಲನಚಿತ್ರನ ಅಂತ ಹೇಳಿ ಕೂರ್ಸ್ಕೊಳ್ತಾನೆ. ಭೂಮಿ ಆ ಚಲನಚಿತ್ರನ ವ್ಯವಸ್ಥೆ ಮಾಡಿದೀರಾ ಅಂತ ಹೇಳಿ ಬಂದ್ರು ನೋಡಿ ನಾಯಕ ನಾಯಕಿ ಇಬ್ರು ಅಂತೇಳಿ ಶಿಳ್ಳೆ ಹೊಡಿಯೋದು ಏನು, ಏನ್ ಕೂತ್ಕೊಳ್ಳೋದೇನು, ಹೊಡಿರಿ ಹೊಡಿರಿ ಅಂತ ಹೇಳಿ ಅಜಿತ್ ಹಂಗೇನೆ ಅವಳನ್ನ ನೋಡ್ತಾನೆ, ಕಳೆದೋಗ್ತಾನೆ ಪಾಪ. ಅದೇ ಚಳಿಯಿಂದ ನಡುಗ್ತಾ ಇರ್ತಾಳೆ. ಮತ್ತೆ ಅಜಿತ್ ತನ್ನ ಮೈ ಮೇಲೆ ಇದ್ದಂತ ಕೋಟನ್ನ ಬಿಚ್ಚಿ ಅವಳ ಮೈ ಮೇಲೆ ಹಾಕ್ತಾರೆ. ಹಾಕ್ತಿದ್ದಾಗೇನೆ ಭೂಮಿ ಅದನ್ನ ನೋಡ್ತಾ ನೋಡ್ತಾ, ಸಾಹೇಬ್ರೆ ನಿಜಕ್ಕೂ ಅವಳು ಯಾಕೆಂದ್ರೆ ಅಲ್ಲ ಅಪ್ಪು ಇದ್ದಾಗ ಹೇಳ್ತಾಳೆ, ನನ್ನ ತಂದೆ ಸ್ಥಾನನ ತುಂಬಿದ್ರಿ ನೀವು, ಅಷ್ಟು ಪ್ರೀತಿಯನ್ನ ಬೆಚ್ಚಗಿನ ತಂದೆಯಷ್ಟು ಬೆಚ್ಚಗಿನ ಆ ಪ್ರೀತಿ ಆ ಸೆರಗಲ್ಲಿ ನನ್ನನ್ನ ಆ ಸುರಕ್ಷಿತವಾಗಿ ಕಾಪಾಡ್ತೀರ ಅನ್ನೋ ನಂಬಿಕೆ ಇದೆ, ಅಮ್ಮನಷ್ಟು ಪ್ರೀತಿ ತೋರಿಸಿದೆ ಅಂತ ಎಲ್ಲ ಹೇಳ್ಕೊಂಡಿರ್ತಾಳೆ. ಅದನ್ನೆಲ್ಲ ಅಂತಾಳೆ, ಸಾಹೇಬ್ರೆ ಆ ಸಿನಿಮಾದಲ್ಲಿ ಯಾವಾಗ ಹೀರೋಯಿನ್ ಹೀರೋ ನಾನು ನಿಜವಾಗ್ಲೂ ನೀನ್ ನನ್ ಗಂಡ ಆಗ್ಬೇಕು ಅಂತ ಬಯಸಿದ್ದೆ ಕಣೋ ಅಂತ ಅಂತಾಳ. ಅದಕ್ಕೆ ಭೂಮಿ ಹೇಳ್ತಾಳೆ, ನಿಜ ಜೀವನದಲ್ಲಂತೂ ಸಾಧ್ಯ ಇಲ್ಲ ಅಲ್ವಾ ಸಾಹೇಬ್ರೆ ಈ ತರ ಆಗ್ಲಿಕ್ಕೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಯಾಕ್ ಸಾಧ್ಯ ಇಲ್ಲ, ಯಾಕಂಗ ನಮ್ಗೆ ಇದೇ ಸರಿಯಾದ ಸಮಯ ಅಂತ ಹೇಳಕ್ ಹೋಗ್ತಾಳೆ. ಭೂಮಿ ಹೇಳ್ತಾಳೆ, ಅದು ಸಿನಿಮಾ, ಇದ್ ನಿಜ ಜೀವನ ಆಗಲ್ಲಲ್ವಾ, ಈಗ ನೀವು ನನ್ನ ನಾನು ನೀವು ಆಗಿರೋಕ್ಕಾಗುತ್ತಾ, ಒಂದು ದಿನನೂ ಕೂಡ ನಾವ್ ಈ ರೀತಿ ನಾವು ಇಲ್ಲ ಅಲ್ಲ ಅಲೋ ಸಾಹೇಬ್ರೆ ಅಂತಾಳೆ. ನದಿದಾಗಿನೇ ಅಜಿತು ಹೇಳಲಿಕ್ಕೆ ಅಂತ ಹೋಗ್ತಾನೆ. ಅಷ್ಟರಲ್ಲಿ ಇಲ್ಲ, ಯಾಕಿಲ್ಲ, ಇರ್ಬೋದಲ್ಲ, ನಾನು ನಿನ್ನನ್ನ ಅಂತಿದ್ದಾಗನೇ ಭೂಮಿ ಪ್ರೀತಿಸಕ್ಕಾಗಲ್ಲ ಅಲ್ವಾ ಸಾಹೇಬ್ರೆ, ಆದ್ರೂ ಈ ಎಲ್ಲ ಸವಿಸುಮಧುರವಾದಂತ ಕ್ಷಣಗಳನ್ನ ನನ್ ಜೊತೆ ಕಳೆದ್ರಲ್ಲ, ಹಾಗಾಗಿ ಹಾಗಾಗಿ ನಿಮ್ಗೆ ಎಷ್ಟು thanks ಹೇಳಿದ್ರು ಸಾಲದು ಸಾಹೇಬ್ರೆ, ಹ್ಮ್ ನಾನು ಸಾಯೋವರೆಗೂ ಇದನ್ನ ನೆನ್ಪಿಟ್ಕೊಳ್ತೀನಿ ಇತ್ತಾಗಿನೇ ಅಜಿತ್ತು ಭೂಮಿ ಬಾಯಿ ಮೇಲೆ ಬೆರಳಿಟ್ಬಿಟ್ಟು, ನೋಡು ನನ್ನ ಕೊನೆಯ ಉಸಿರಿರೋವರೆಗೂ ನೀನು ಈ ಸಾಯೋ ಮಾತಾಡೋಂಗ್ ಕೂಡುದು ನನ್ಗೆ ಇಷ್ಟ ಆಗೋದಿಲ್ಲ, ನನಗೆ ಸಹಿಸೋಕ್ಕೂ ಕೂಡ ಆಗೋದಿಲ್ಲ, ಹಂಗೆಲ್ಲ ಅನ್ಬೇಡ ಭೂಮಿ, ನನ್ನ ಕೊನೆಯ ಉಸಿರಿರೋವರೆಗೂ ನೀನ್ ಚೆನ್ನಾಗಿರ್ಬೇಕು. ಅದಕ್ಕೆ ಅಜಿತ್ ಅನ್ಕೊಳ್ತಾನೆ, ಯಾವತ್ತಾದ್ರೂ ನಿನ್ನ ಮನಸ್ಸನ್ನ ನನ್ಗೆ ಒಪ್ಸಿ ಒಪ್ಪಿಸ್ತೀಯ ಅನ್ನೋ ನಂಬಿಕೆ ಇದೆ ಅಂತ ಹೇಳಿ ಹೇಳ್ತಾನೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗ್ತದೆ. ಎಲ್ರಿಗೂ ಅನಂತ ಅನಂತ ಧನ್ಯವಾದ ಧನ್ಯವಾದಗಳು ಎಲ್ಲರಿಗೂ ಕೂಡ.